ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇಂತಿಂತ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಅವ್ರ ಹೆಸರು ನೆನಪಾಗ್ತಾ ಇಲ್ಲ. ಮಂತ್ರ ಮತ್ತು ಜಪ ಇದರ ಪಠನೆ ಮಾಡ್ತಕ್ಕಂಥದ್ದು, ಮಂತ್ರಗಳನ್ನ ಹಾಗೆ ಹೋಗಿ ಓದಿ ಸುಮ್ಮನಾಗ್ಬೋದು. ಈ ಜಪ ಎಂಬತಕ್ಕಂಥದ್ದೇನಿದೆ, ಈ ಜಪವನ್ನು ನಿರಂತರವಾಗಿ ಮಾಡ್ತಕ್ಕಂಥದ್ದಾಗಿದೆ. ಹೇಗಿದ್ದಾಗ ಇದರ ದ್ವಿಗುಣ ಲಾಭವನ್ನು ಪಡಿತಕ್ಕಂಥದ್ದು ಹೇಗೆ? ಈ ಮಂತ್ರ ಜಪದ ಫಲ ಹಾಗೆಯೇ ಮಂತ್ರದ ಫಲ ಹಾಗೆಯೇ ಜಪದ ಫಲದ ಬಗ್ಗಿನ ವ್ಯತ್ಯಾಸ ತಿಳಿಸ್ಕೊಡಿ, ಅದರ ಪರಿಣಾಮಗಳನ್ನು ತಿಳಿಸಿ, ಈ ರೀತಿಯಾಗಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಒಂದು ಮಂತ್ರ ಮತ್ತು ಜಪದಿಂದ ದ್ವಿಗುಣವಾಗಿ ಲಾಭವನ್ನು ಪಡಿತಕ್ಕಂಥದ್ದು ಹೇಗೆ ಎಂಬತಕ್ಕಂಥದ್ದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ಮಂತ್ರ ಆಗಿರ್ಬೋದು, ಜಪ ಆಗಿರ್ಬೋದು, ಇದರಲ್ಲಿನ ವ್ಯತ್ಯಾಸವನ್ನ ನಾವು ನೋಡೋದಾದ್ರೆ ಮೊದಲೇ ಹೇಳ್ದೆ, ಮಂತ್ರವನ್ನು ಕೂಡ ಜಪವಂತೆ ಜಪ ಮಾಡಬಹುದು. ಮಂತ್ರ ಬೇರೆನಾ ಜಪ ಬೇರೆನಾ? ಹೌದು. ಮಂತ್ರಗಳನ್ನ ನಾವು ಒಂದ್ಸರಿ ಹೇಳ್ಬೋದು, ಓಂ ನಮಃ ಶಿವಾಯ, ಇದು ಮಂತ್ರ ನಾನು ಹೇಳ್ದೆ, ಮುಗೀತು. ಜಪ ಮಾಡ್ತೇನೆ, ಓಂ ನಮಃ ಶಿವಾಯ, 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 ಓಂ ಗಂ ಗಣಪತಯೇ ನಮೋ ನಮಃ, ಇದು ಮಂತ್ರ. ಓಂ ಗಂ ಗಣಪತಯೇ ನಮೋ ನಮಃ, ಓಂ ಗಂ ಗಣಪತಯೇ ನಮೋ ನಮಃ, ಓಂ ಗಂ ಗಣಪತಯೇ ನಮಃ, ಇದು ಜಪ. ರಾಮ್ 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 ಜಪ. ಓಂ ಶ್ರೀರಾಮಚಂದ್ರಾಯ ನಮಃ ಮಂತ್ರ. ಈಗ ನಿಮಗೆ ಇದರ ಡಿಫ್ರೆನ್ಸಸ್ ಗೊತ್ತಾಯ್ತು. ಈ ಒಂದು ಡಿಫ್ರೆನ್ಸಸ್ ಅಲ್ಲಿ ಮಂತ್ರವನ್ನು ಕೂಡ ಜಪವನ್ನಾಗಿ ಆಚರಣೆ ಮಾಡ್ಲಿಕ್ಕೆ ಸಾಧ್ಯ ಇದೆ, ಗೊತ್ತಾಯ್ತು ಈಗ ನಿಮ್ಗೆ. ಇದ್ರ ಫಲ ಏನ್ ಲಭ್ಯ ಆಗುತ್ತೆ? ನೀವು ಎಷ್ಟು ಹೇಳ್ತೀರ ಅಷ್ಟು ಫಲ, ಮಂತ್ರ ಎಷ್ಟು ಹೇಳ್ತೀರ ಅಷ್ಟೇ ಫಲ, ಜಪ ಎಷ್ಟು ಹೇಳ್ತೀರ ಅಷ್ಟೇ ಫಲ, ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಹಾಗಾದ್ರೆ ದ್ವಿಗುಣ ಲಾಭ ಪಡೆಯೋದು ಹೇಗೆ? ದ್ವಿಗುಣ ಲಾಭ ಪಡೀಲಿಕ್ಕೆ ಇರ್ತಕ್ಕಂಥ ಮಾರ್ಗಗಳು ಹಲವಾರಿದ್ದಾವ, ಅದ್ರಲ್ಲಿ ಒಂದೆರಡು ಹೇಳ್ತೇನೆ ಕೇಳಿ. ಮಂತ್ರ ಪಠಣೆಯನ್ನ ನೀವು ಏನ್ ಮಾಡ್ತಾ ಇರ್ತೀರ ಅಂತ ಸಂದರ್ಭದಲ್ಲಿ ದ್ವಿಗುಣ ಲಾಭವನ್ನ ನೀವು ಪಡಿಬೇಕಂದ್ರೆ ಆ ಮಂತ್ರಕ್ಕೆ ಪೂರಕವಾಗಿರ್ತಕ್ಕಂತಹ ಜೀವ ಆಚರಣೆ, ಜೀವನದ ಆಚರಣೆ ನಿಮ್ ಜೊತೆಗಿರ್ಲಿ. ಅದರಿಂದ ಏನಾಗುತ್ತೆ, ಮಂತ್ರಶಕ್ತಿಯ ಜೊತೆಗೆ ಸಕಾರಾತ್ಮಕತೆ ಪ್ರಾಬಲ್ಯತೆ ಹೆಚ್ಚಾದ್ರೆ ನೀವು ಅಪೇಕ್ಷಿತ ಫಲಗಳು ಲಭ್ಯವಾಗ್ತವೆ ಮನುಷ್ಯನ ಜೀವನದಲ್ಲಿ. ಈಗ ಮಂತ್ರಗಳನ್ನ ಹೇಳಿದ್ರಿ, ಅಲ್ಲೋ ಕೆಲಸ ಕಾರ್ಯ ಮಾಡ್ಲಿಕ್ಕೆ ಹೋದ್ರಿ, ಯಾವುದೋ ಒಂದು ಪ್ರೈವೇಟು ಗೌರ್ಮೆಂಟು ಯಾವುದೋ ಒಂದು ಜಾಬು ಏನೋ ಒಂದು ವೃತ್ತಿ ವ್ಯಾಪಾರ ಏನೋ ಒಂದು ಮಾಡಕ್ ಹೋದ್ರಿ, ಕಸುಬು ಅಂತ ಮಾಡ್ತೆ, ಜೀವನ ನಿರ್ವಹಣೆಗೆ. ಹಾಗಿದ್ದಾಗ ಅಲ್ಲಿ ಇನ್ಯಾರ್ದಾದ್ರೂ ಕಿವಿಗೆ ಚಾಡಿ ಹೇಳಿ ಮಾತಾಡಿದೆ ಅಥವಾ ಏನಾದ್ರೂ ಹೇಳ್ಕೊಟ್ರಿ, ಈಗ ಮಾಡಿ ಈಗ ಮಾಡಿ ಈಗ ಮಾಡಂತ, ಅದರಿಂದ ಇನ್ನೊಬ್ರಿಗೆ ಹಾನಿ ಆಗತ್ತೆ. ಅದೇನಾಯ್ತು, ಇಲ್ಲಿ ನೀವು ಮಂತ್ರ ಹೇಳ್ತಕ್ಕಂಥದ್ದು, ಮಂತ್ರದ ಫಲ ಏನ್ ನಿಮ್ಗೆ ಪ್ರಾಪ್ತಿ ಆಯ್ತು, ಅಲ್ಲಿ ಅದಕ್ಕಿಂತ ಹತ್ತು ಪಟ್ಟು ನಿಮ್ಮ ಪುಣ್ಯ ಎಲ್ಲ ಕುಚ್ಕೊಂಡು ಹೋಗ್ಬೇಕು. ನೀವು ಸಂಪಾದನೆ ಮಾಡೋದು, ಕಷ್ಟಪಟ್ಟು ಸಂಪಾದನೆ ಮಾಡಿದ್ ಪುಣ್ಯ ಏನಾಗಿ ಸಿಗೋದಿಲ್ಲ. ಅಲ್ಲಿ ಏನಿದೆ ಅಲ್ಲಿ ನಿಮ್ಮ ಪುಣ್ಯ ಒಂದು ಹತ್ತು ಪಟ್ಟು ಕುಚ್ಕೊಂಡು ಹೋಗ್ಬೇಕು. ಆ ಥರ ಹೇಳ್ಬಿಟ್ರಿ ಯಾರಿಗಾರು ತೊಂದರೆ ಆಗೋಗೆ, ಒಂದು ಮನುಷ್ಯನಿಗೆ ಹಾನಿಯಾಗಿ. ಇಲ್ಲಿ ಗಮನಿಸಿ, ಒಂದು ಕುಟುಂಬ ಅಂತ ನಾವೇನು ಕರಿತೇವೆ, ಆ ಕುಟುಂಬದಲ್ಲಿ ಕನಿಷ್ಠ ಒಂದು ಮೂರ್ನಾಲ್ಕು ಸದಸ್ಯರಾರು ಅಥವಾ ಮೂರು ಜನನಾದ್ರೂ ಇರ್ತಾರೆ, ಗಂಡ ಹೆಂಡತಿ ಒಂದು ಮಗು ಅಂತನಾದ್ರೂ ಇರ್ತಾರೆ ಒಂದು ಕುಟುಂಬದಲ್ಲಿ. ಇಲ್ಲ ತಂದೆ ತಾಯಿ ಅಂತ ಇದ್ರು ಒಂದು ನಾಲ್ಕರಿಂದ ಐದು ಜನ, ಅಥವಾ ಮಕ್ಳು ಎರಡು ಅಂದ್ರೆ ಒಂದು ಆರು ಜನನಾದ್ರು ಇರ್ತಾರೆ. ಅದು ಕುಟುಂಬ. ಈಗ ಆ ಮನೆಯ ಒಂದು ಯಜಮಾನಿ ಅಥವಾ ಮನೆಯ ಯಜಮಾನ, ಅವನ್ಗೆ ಯಾವುದೋ ಒಂದು ಚಾಡಿ ಹೇಳಿ ಹಾನಿ ಮಾಡಿದ್ರೆ ನೀವು ಒಂದು ಜೀವಕ್ಕೆ ಹಾನಿಯಾಗುವಂತಿತ್ತು, ಒಂದು ಕೆಲಸನೇ ಹೋಗುವಂತಿತ್ತು, ಆ ಮನುಷ್ಯನಿಗೆ ಆರೋಗ್ಯ ಸಮಸ್ಯೆ ಬರ್ತಕ್ಕಂಥ ಯಾವುದೋ ಒಂದು ವಿಧಾನ ಕಾರ್ಯಗಳೇ ನಡೆದು ಅಂತ ಇಟ್ಕೊಳ್ಳಿ. ಅದೊಂದು ಜೀವ ಹಾನಿಗೊಳಗಾದ್ರೆ, ಒಬ್ಬ ಮನೆಯ ಯಜಮಾನ ಹಾನಿಗೊಳಗಾದ್ರೆ, ಅವನ ಹೆಂಡತಿ ಕಷ್ಟಪಡ್ತಾಳೆ, ಮಕ್ಳು ಕಷ್ಟಪಡ್ತಾವೆ, ಅವ್ರ ಅಪ್ಪ ಅಮ್ಮ ಕಷ್ಟಪಡ್ತಾರೆ, ಅವ್ರ ಪ್ರಾಪರ್ಟಿ ಕಷ್ಟಪಡುತ್ತೆ, ಅವ್ರ ಪ್ರಾಣಿ ಪಕ್ಷಿ ಸಾಕಿದ್ರೆ ಅವು ಕಷ್ಟಪಡ್ತಾವೆ. ಇದರಿಂದ ಇಷ್ಟೊಂದೆಲ್ಲ ಅನ್ಯಾಯಕ್ಕೆ ಯಾರು ಕಾರಣ ಆದ್ರು? ಚಾಡಿ ಹೇಳಿದವರು, ಚಾಡಿ ಕೇಳಿದವರು, ಕಾರ್ಯವನ್ನ ಮಾಡಿದವರು, ಮೂರು ಜನರು. ಮೂರು ಜನರು ಕಾರಣ ಆಗ್ತಾರೆ. ನೀವು ಇಲ್ಲಿ ಮಂತ್ರ ಹೇಳ್ಕೊಂಡು ಹೋಗ್ಬಿಟ್ಟು ಅಲ್ಲಂತ ಕಾರ್ಯ ಮಾಡ್ಬಿಟ್ರೆ ಹೇಗಾಗುತ್ತೆ? ಇದನ್ನ ಎಲ್ಲಾ ವಿಧಾನಕ್ಕೂ ಅಳವಡಿಸ್ಕೊಳ್ಳಿ. ಬೇರೆಯವ್ರಿಗೆ ಚಾಡಿ ಹೇಳೋದಾಗ್ಲಿ, ತೊಂದರೆ ಮಾಡೋದಾಗ್ಲಿ, ಒಬ್ರನ್ನ ತಳ್ಳೋದಾಗ್ಲಿ, ಒಬ್ರಿಗೆ ಹೊಡೆಯೋದಾಗ್ಲಿ, ಒಬ್ರಿಗೆ ಬೈಯೋದಾಗ್ಲಿ, ಒಂದು ಪ್ರಾಣಿ ಪಕ್ಷಿ ಜೀವ ಜಂತು ಹಾನಿ ಮಾಡೋದಾಗ್ಲಿ, ಈ ಥರದ ನೀವು ಯಾವುದೇ ರೀತಿಯಾದಂಥ ಒಂದು ಕಾರ್ಯಗಳನ್ನ ಮಾಡಿದ್ರು, ಹಾನಿಕಾರಕ ಕಾರ್ಯಗಳನ್ನ ಮಾಡಿದ್ರೆ, ನೀವು ಇಲ್ಲಿ ಮಂತ್ರ ಹೇಳಿದ ಫಲಕ್ಕಿಂತ ಇದ್ರ ಫಲ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಆದ್ರೆ ಅದಕ್ಕಿಂತ ಅಧಿಕವಾಗಿ ನೀವೇನು ಪುಣ್ಯಗಳನ್ನು ಸಂಪಾದನೆ ಮಾಡಿರ್ತೀರಿ ಅದು ನಷ್ಟ ಆಗುತ್ತೆ, ಅದು ಖರ್ಚಾಗ್ಬಿಡುತ್ತೆ. ಹಾಗಾಗಿ ನಿಮಗೆ ಆ ಒಂದು ಮಂತ್ರದ ಫಲ ಹೆಚ್ಚಿನ ಮಟ್ಟದಲ್ಲಿ ನಿಮಗೆ ಪ್ರಾಪ್ತಿಯಾಗ್ಬೇಕಂದ್ರೆ ನೀವು ಮಂತ್ರ ಹೇಳುವುದರ ಜೊತೆಗೆ ಸಕಾರಾತ್ಮಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಬೇಕು. ಆಗ ಮಂತ್ರದ ಫಲ ಸಕಾರಾತ್ಮಕವಾಗಿ ದೊರೆಯುತ್ತೆ. ಒಂದು ಪೂಜೆಯ ಫಲ ಆಗಿರ್ಬೋದು, ಧಾರ್ಮಿಕ ಆಚರಣೆಗಳಾಗಿರ್ಬೋದು, ಉಪವಾಸ ವ್ರತಾದಿಗಳಾಗಿರ್ಬೋದು, ಕತೆ ಪ್ರವಚನಗಳನ್ನೇ ನೀವು ಮಾಡಿಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ನೀವೇ ಮಾಡ್ತಕ್ಕಂಥದ್ದಾಗಿರ್ಬೋದು. ಆ ಸಂದರ್ಭದಲ್ಲಿ ಪೂರ್ಣ ಫಲ ದ್ವಿಗುಣವಾಗುತ್ತೆ. ಯಾಕೆಂದ್ರೆ ನೀವು ಖರ್ಚು ಮಾಡ್ಕೊಳ್ಳೋದಿಲ್ಲ, ಇನ್ನೂ ಅಧಿಕವಾಗ್ತಾ ಹೋಗುತ್ತೆ ಒಳ್ಳೆ ಆಚರಣೆಗಳನ್ನು ಮಾಡೋದ್ರಿಂದ. ಇಲ್ಲಿ ಸಕಾರಾತ್ಮಕತೆಯನ್ನು ಪಡ್ಕೊಳ್ಳಿಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ, ಕಳ್ಕೊಳ್ಳಿಕ್ಕೆ ಯಾವುದೇ ವಿಧಾನ ಇಲ್ಲ.
ಅದೇ ಜಪವನ್ನ ನೀವು ಮಾಡಿದರೆ, ಜಪ ಅಂದ್ರೆ ನಿರಂತರವಾಗಿ, ಅದರ ಶಕ್ತಿ ಅಧಿಕ. ಅದು ದೇಹದಲ್ಲಿ ಸಕಾರಾತ್ಮಕ ಪರಿವರ್ತನೆಯನ್ನು ಉಂಟು ಮಾಡುತ್ತೆ, ರೋಗ ರುಜಿನಗಳ ನಿವಾರಣೆ ಮಾಡುತ್ತೆ, ಮಾನಸಿಕ ಶಕ್ತಿಯನ್ನು ತುಂಬುತ್ತೆ, ಮಾನಸಿಕ ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತೆ, ಜೀವನದಲ್ಲಿನ ಕಲುಷಿತತೆಯನ್ನು ನಷ್ಟಗೊಳಿಸುತ್ತೆ, ಕಲು ಜೀವನದಲ್ಲಿ ಸಕಾರಾತ್ಮಕತೆಯನ್ನ ನಿರ್ಮಾಣ ಮಾಡುತ್ತೆ, ಜೀವನವನ್ನ ಸುಂದರ ಮಾಡುತ್ತೆ, ಆಧ್ಯಾತ್ಮಿಕ ವಿಭಾಗದಲ್ಲಿ ಸಾಗುತ್ತೆ. ಜೀವ ಬ್ರಹ್ಮ ಎಂಬತಕ್ಕಂಥದ್ದೇನಿದೆ, ನೀವು ಜೀವ, ಆತ್ಮ ಪರಮಾತ್ಮ ಎಂಬತಕ್ಕಂತಹ ವಿಷಯ ಸಂಗತಿಗಳಲ್ಲಿ ಅದು ಜೀವ ಹೆಚ್ಚು ಸಾಗಲಿಕ್ಕೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಅದು ನೀವೇ, ನಿಮ್ಮನ್ನ ನೀವು ಕಂಡುಕೊಳ್ತಕ್ಕಂಥದ್ದು ಇಡೀ ಜಗತ್ತಿನಲ್ಲಿ ಏಕೈಕವಾದಂಥ ಒಳ್ಳೆ ಕಾರ್ಯ ಅಂದ್ರೆ ಅದೇ, ನಿಮ್ಮನ್ನ ನೀವು ಕಂಡುಕೊಳ್ಳೋದು. ನೀವು ಅದಕ್ಕೋಸ್ಕರ ಇಲ್ಲಿ ಹುಟ್ಟಿರೋದು. ನೀವೇನು ಹುಟ್ಟಿದ್ದೀರಾ ಭೂಮಿ ಮೇಲೆ? ನಿಮ್ ನೀವ್ಯಾರು ನೀವೇನು ಅಂತ ತಿಳ್ಕೊಳ್ಳಿಕ್ಕೆ ಹುಟ್ಟಿರೋದು ಇಲ್ಲಿ ಅಲ್ವಾ? ಹಾಗಿದ್ಮೇಲೆ ನೀವೇನ್ ತಿಳ್ಕೊತೀರಾ ಅದು ಸಹಕಾರಿಯಾಗತ್ತೆ. ಜಪ, ಭಗವಂತನ ನಾಮಸ್ಮರಣೆ ಜಪವನ್ನು ಮಾಡೋದ್ರಿಂದ, ಭಗವಂತನ ನಾಮಸ್ಮರಣೆ ಜಪವನ್ನು ಮಾಡೋದ್ರಿಂದ ನೀವು ಯಾರು ಎಂಬತಕ್ಕಂಥದ್ದನ್ನ ತಿಳ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಇದಕ್ಕಿಂತ ಇನ್ನೇನ್ ಬೇಕು? ಹಾಗೆ ಧಾರ್ಮಿಕ ಆಚರಣೆಗಳನ್ನ ಮಾಡೋದ್ರ ಜೊತೆ ಜೊತೆಗೆ ಈ ಜಪವನ್ನ ನೀವು ಮಾಡೋದ್ರಿಂದ ಧಾರ್ಮಿಕ ಆಚರಣೆಗಳು ಹೆಚ್ಚಾಗ್ತವೆ. ಈ ಧಾರ್ಮಿಕ ಆಚರಣೆಗಳು ಹೆಚ್ಚಾದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಈ ತರದ ಅಂಶಗಳು ಮನುಷ್ಯನ ದೇಹ ಮತ್ತು ಜೀವನವನ್ನ ಪ್ರವೇಶಿಸೋದಿಲ್ಲ. ಯಾವಾಗ ಈ ತರದ ಅಂಶಗಳು ಮನುಷ್ಯನ ಜೀವನ ಪ್ರವೇಶಿಸೋದಿಲ್ಲ, ಆಗ ಗಲಾಟೆ ಘರ್ಷಣೆಗಳಿರೋದಿಲ್ಲ, ಸಮಸ್ಯೆಗಳಿರೋದಿಲ್ಲ, ಬಾಧೆಗಳಿರೋದಿಲ್ಲ, ಹಣ ಖರ್ಚಾಗೋದಿರೋದಿಲ್ಲ, ಯಶಸ್ಸು ಕೀರ್ತಿಗೆ ಅಡ್ಡಿಯಾಗೋದಿಲ್ಲ, ಸಮಯದ ನಷ್ಟ ಆಗೋದಿಲ್ಲ, ಆಯಸ್ಸು ಕುಂಠಿತ ಆಗೋದಿಲ್ಲ, ಜೀವನದಲ್ಲಿ ಯಾವುದೇ ರೀತಿಯಾದಂಥ ಹಾನಿಕಾರಕ ವಾತಾವರಣ ನಿರ್ಮಾಣ ಆಗೋದಿಲ್ಲ. ಎಷ್ಟು ವಿಷಯಗಳಿಂದ ನೀವು ಮುಕ್ತರಾದರೆ ಜೀವನದಲ್ಲಿ ಯಾರು ಯಾರು ಕೂಡ ಬಯಸೋದಿಲ್ಲ, ಯಾವ ಮನುಷ್ಯನೂ ಕೂಡ ಬಯಸೋದಿಲ್ಲ ಅಂತೆಲ್ಲಾ ವಿಷಯಗಳಿಂದ ಹಂತ ಹಂತವಾಗಿ ಮುಕ್ತರಾದ್ರಿ. ಇದು ಯಾವುದರಿಂದ ಲಭ್ಯ ಆಯ್ತು? ನಿರಂತರ ಜಪವನ್ನ ಮಾಡುವುದರಿಂದ. ಏನು, ಭಗವಂತನ ನಾಮಸ್ಮರಣೆಯ ನಿರಂತರ ಜಪವನ್ನ ಮಾಡುವುದರಿಂದ ಇಂಥ ಎಲ್ಲಾ ಶುಭಗಳು ಲಭ್ಯವಾಯಿತು ಮನುಷ್ಯನಿಗೆ. ಆ ಮನುಷ್ಯನ ಕಾರ್ಯಕ್ಕನುಸಾರವಾಗಿ, ವಿದ್ಯೆಗೆ ಅನುಸಾರವಾಗಿ, ಬುದ್ಧಿಗೆ ಅನುಸಾರವಾಗಿ, ಕಲೆಗೆ ಅನುಸಾರವಾಗಿ, ಆ ಮನುಷ್ಯನ ಆಚರಣೆಗೆ ಅನುಸಾರವಾಗಿ, ಗುಣಲಕ್ಷಣಗಳಿಗೆ ಅನುಸಾರವಾಗಿ, ಪುಣ್ಯದ ಅನುಸಾರವಾಗಿ, ಜೀವದ ಶ್ರಮದ ಅನುಸಾರವಾಗಿ ಅದಕ್ಕೆ ಸಕಾರಾತ್ಮಕ ಫಲಗಳು ಪ್ರಾಪ್ತಿಯಾಗುತ್ತವೆ. ಹೆಸರು, ಕೀರ್ತಿ, ಸ್ಥಾನಮಾನ, ಹಣ, ಐಶ್ವರ್ಯ, ಸಮ್ಮಾನಾದಿಗಳು, ಗೌರವ ಇತ್ಯಾದಿಗಳು ಆ ಮನುಷ್ಯನಿಗೆ ಪ್ರಾಪ್ತಿಯಾಗ್ತವೆ. ಅದರಿಂದಾಗಿ ಮಂತ್ರ ಜಪದಿಂದ ಹಾಗೆ ಜಪ ಸಾಧನೆಯಿಂದ ಎಲ್ಲ ಸಕಾರಾತ್ಮಕತೆಯು ಕೂಡ ಆ ಜೀವಕ್ಕೆ ಲಭ್ಯವಾಗುತ್ತೆ. ಅದರ ಜೊತೆ ಜೊತೆಗೆ ಮನೆ ವಾತಾವರಣ ಸುಂದರ, ಮನೆಯಲ್ಲಿರುವ ಮನುಷ್ಯರ ಕಷ್ಟ ಕಾರ್ಪಣ್ಯಗಳು ನೀವು ಅವ್ರು ನೀವು ಬಯಸದೆ ಪರಿಹಾರವನ್ನು ಮಾಡದೆ ಕೂಡ ಪರಿಹಾರ ಆಗ್ತಾ ಇರ್ತವೆ. ಯಾಕೆಂದ್ರೆ ಅವ್ರು ನಿಮ್ ಜೊತೆಗಿರ್ತಾರೆ. ಸಂಘದಿಂದ ಸನ್ಯಾಸಿ ಕೆಟ್ಟ ಅಲ್ವಾ? ಒಂದು ಕೆಡುಕು ಉಂಟಾಗುತ್ತೆ ಅಂದಮೇಲೆ ಒಳ್ಳೆ ಪರಿಣಾಮ ಉಂಟಾಗೋದಿಲ್ವಾ? ಒಳ್ಳೆ ಪರಿಣಾಮ ಕೂಡ ಉಂಟಾಗುತ್ತೆ. ಧಾರ್ಮಿಕ ಆಚರಣೆಗಳನ್ನ ಯಾರು ಮಾಡ್ತಾರೆ ಅವರ ಜೊತೆ ಜೊತೆಗೆ ಅನ್ಯ ಕುಟುಂಬದಲ್ಲಿರ್ತಕ್ಕಂಥ ಅನ್ಯರು ಅನ್ಯ ಜನರು ಕೂಡ ಹಂತ ಹಂತವಾಗಿ ಉದ್ಧಾರ ಆಗ್ತಾರೆ, ಹಾಳಾಗೋದು ಕಡಿಮೆ.
ಏನ್ ದ್ವಿಗುಣ ಲಾಭ ಅಲ್ವಾ ಇದು? ಯಾರು ಪ್ರಯತ್ನನೇ ಮಾಡದೆ ಫಲ ಪಡ್ಕೊಳ್ಳೋದು, ಸಮಸ್ಯೆಗಳಿಗೆ ಒಳಗಾಗದೇನೆ ಸುಂದರವಾಗಿ, ಶಾಂತವಾಗಿ, ಸಂತೋಷಮಯವಾಗಿ ಬದುಕ್ತಕ್ಕಂಥದ್ದು ದ್ವಿಗುಣ ಲಾಭ ಅಲ್ವಾ? ಈ ರೀತಿಯಾಗಿ ಒಂದು ಮಂತ್ರವನ್ನ ಪಠಣೆಯನ್ನ ನೀವು ಮಾಡೋದ್ರಿಂದ ಹೆಚ್ಚೆಚ್ಚು ಮಾಡ್ಬೇಕು. ನೀವು ಎಷ್ಟು ಮಾಡ್ತೀರ ಅಷ್ಟೇ ಫಲ. ಭಗವಂತ ಬಲು ಲೆಕ್ಕಾಚಾರ ಇದ್ರಲ್ಲೆಲ್ಲ. ನೀವೆಷ್ಟು ಕಾರ್ಯ ಮಾಡ್ತೀರಾ, ನೀವೆಷ್ಟು ಮಂತ್ರ ಜಪ ಮಾಡ್ತೀರಾ, ಎಷ್ಟು ಸಕಾರಾತ್ಮಕತೆ ಮಾಡ್ತೀರಾ ಅಷ್ಟೇ ಸಕಾರಾತ್ಮಕತೆ ಫಲ. ಎಷ್ಟು ತಪ್ಪು ಮಾಡ್ತೀರಾ ಅಷ್ಟಕ್ಕೆ ಶಿಕ್ಷೆ. ಹಾಗಾಗಿ ಇದರಲ್ಲಿ ಲೆಕ್ಕಾಚಾರದಲ್ಲಿ ಬಲು ಕಟ್ಟುನಿಟ್ಟು, ಅದರಿಂದಾಗಿ ಇನ್ನೂ ಜಗತ್ತು ಉಳಿದಿರೋದು. ಲೆಕ್ಕಾಚಾರ ನಿಯಮ ಇಲ್ಲದ ಸರ್ಕಾರ, ನಿಯಮ ಇಲ್ಲದ ಬುದ್ಧಿ, ನಿಯಮ ಇಲ್ಲದ ಜನ ಅಂದ್ರೆ ಏನೇನಾಗತ್ತೆ ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ? ಕಾನೂನಿನ ನಿಯಮಗಳು ಬೇಡ ಅಂತ ಒಂದ್ ದಿನ ಸುಮ್ಮನಿರಿ, ಮಾರನೇ ದಿನಕ್ಕೆ ಯಾರು ಉಳಿಯೋದಿಲ್ಲ. ಯಾಕೆಂದ್ರೆ ಯಾರು ಕಂಡ್ರೆ ಯಾರಿಗೂ ಆಗೋದಿಲ್ಲ, ಆ ಪರಿಸ್ಥಿತಿಗೆ ಹೋಗ್ಬಿಟ್ಟಿದೆ ಜಗತ್ತು ಅಲ್ವಾ? ಸಿಕ್ಕಿದೆ ಚಾನ್ಸು, ಕಾನೂನಿಲ್ಲಂತೆ ಏನಿಲ್ಲಂತೆ ನಡೀರಿ ಅಂತಾರೆ, ಯಾರು ಉಳಿಯೋದಿಲ್ಲ. ಅವ್ರು ಇವ್ರಿಗೊಡ್ದು ಇವ್ರಿಗೆ ಅವ್ರಿಗೊಡ್ದು ಇಪ್ಪತ್ನಾಲ್ಕು ಗಂಟೆ ಅನ್ನೋದ್ರೊಳಗಡೆ ಭೂಮಿ ಸ್ಮಶಾನ ಆಗ್ಬಿಡುತ್ತೆ. ಅದಕ್ಕೇನು ಕಾನೂನು ಕಟ್ಟುನಿಟ್ಟಾಗಿರ್ಬೇಕು, ಹೌದಲ್ವಾ? ಅದು ಕಾನೂನು ಕಾನೂನು ಪಾಲನೆ, ಅನುಪಾಲನೆ, ಅನುಶಾಸನ ಅದು ಕರೆಕ್ಟಾಗಿದ್ರೆ ಜೀವ ಉಳಿಯೋದು. ಹಾಗೆ ಭಗವಂತನ ಲೆಕ್ಕಾಚಾರ ಪಕ್ಕ. ಅದಕ್ಕೋಸ್ಕರ ಇನ್ನೂ ಜೀವ ಜಗತ್ತಿದೆ, ಈ ಭೂಮಿ ಇದೆ, ಮನುಷ್ಯ ವರ್ಗ ಇದೆ. ಹಾಗಾಗಿ ನೀವು ಎಷ್ಟು ಜಪ ಮಾಡ್ತೀರಾ, ಮಂತ್ರ ಜಪವನ್ನು ಮಾಡ್ತೀರಾ ಅಷ್ಟೇ ಫಲ. ನೀವೆಷ್ಟು ತಪ್ಪು ಮಾಡ್ತೀರಾ ಅಷ್ಟಕ್ಕೆ ಶಿಕ್ಷೆ. ಹಾಗಾಗಿ ಅದು ಲೆಕ್ಕಾಚಾರ ಪಕ್ಕ ಭಗವಂತಂದು. ಹಾಗಾಗಿ ಮಂತ್ರ ಮತ್ತು ಜಪಗಳನ್ನು ನೀವು ಮಾಡೋದ್ರಿಂದ ದ್ವಿಗುಣ ಲಾಭವನ್ನು ನೀವು ಪಡ್ಕೋಬಹುದು. ಈ ರೀತಿಯಾಗಿ ಧಾರ್ಮಿಕ ಆಚರಣೆ ಸದಾ ಅದು ಸಕಾರಾತ್ಮಕ ಸಂಪತ್ತು. ಇದನ್ನು ಮರೆಯದಿರಿ. ನಿಮ್ಮನ್ನ ಹುಡುಕಿ ಕೊಡ್ತಕ್ಕಂತಹ ಆ ಒಂದು ಅದ್ಭುತವಾದಂಥ ಮಾಧ್ಯಮ, ನೀವ್ಯಾರು ಎಂಬತಕ್ಕಂಥದ್ದನ್ನು ತಿಳಿಸ್ತಕ್ಕಂತಹ ಕೈಗನ್ನಡಿ. ಅಂಗೈಯಲ್ಲಿ ಉಣ್ಣಿದ್ರೆ ಕನ್ನಡಿ ಬೇಕಾ? ಇಲ್ಲ ಅಲ್ವಾ? ಹಾಗೆ ನಿಮ್ಮನ್ನ ನೀವು ಹುಡುಕಿಕೊಳ್ಳಲು, ನಿಮ್ಮನ್ನ ನೀವು ಕಂಡುಕೊಳ್ಳಲು, ನಿಮ್ಮನ್ನ ನೀವು ತಿಳಿಯಲು ಸರಳ ಮಾಧ್ಯಮ ಕನ್ನಡಿ. ಅದೇ ಆಧ್ಯಾತ್ಮ, ಭಗವಂತನ ನಾಮಸ್ಮರಣೆ, ಜಪ, ತಪ, ಕೀರ್ತನೆಗಳು. ಇದನ್ನು ನೀವು ಮಾಡೋದ್ರಿಂದ ನಿಮ್ಮನ್ನ ನೀವು ಕಂಡ್ಕೋಬಹುದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದು ಮುಂಚೆ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಡಿ ಮತ್ತು ಅಂತ ಸಮಸ್ಯೆ ಪಕ್ಷದಲ್ಲಿ ದುಃಖದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಪೆಂತ ಒಂದು ಮಾಕೆ ಇಟ್ಕೊಂಡು ಮನೆಯಲ್ಲಿ ಹಾರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೊಂಡು ಲಕ್ಷ್ಮೀ ಪ್ರಾಪ್ತಿ ಧೂಪದ ಪಡ್ಕೊಂಡು ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮೂರು ವ್ಯವಸ್ಥೆಗಳಲ್ಲಿ ಹಾಕಬಹುದು. ಹಣಕಾಸಿನ ಅನುಕೂಲಕ್ಕೆ ಬರೆದ ವಿವರಗಳಿಗೆ ಉಳಿದ ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಕೃತಿಗೆ ತರಪತಿ phone phone number six three six four two zero five zero seven eight. ಈ ಒಂದು ದೇಹಕ್ಕೆ ಇರ್ತಕ್ಕಂಥ ಆಯಿಲು ತಲೆಗೆ ಇರ್ತಕ್ಕಂಥದ್ದು ಆತ್ಮ ಸಮಸ್ಯೆ ಇದ್ದಂಥವರಿಗೆ ಸಮಸ್ಯೆ ನಿವಾರಣೆಗೋಸ್ಕರ ಇರ್ತಕ್ಕಂಥದ್ದು. ಮೊಳಕಾಲಿಗೆ ಸಂಬಂಧಪಟ್ಟ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹೊಟ್ಟೆಗೆ ಮದ್ದಾಕಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುತ್ತಿಲ್ಲ ಅಂತ ಹೇಳ್ತಾರೆ. ವಿಡಿಯೋ ನಾನು ಮುಗಿಸ್ತಾ ಮುಂದೆ ವಿಡಿಯೋದಲ್ಲಿ ಭೇಟಿ ಹಾಕೋಣ.
ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್. ಈ ಒಂದು ಕಾನೂನಾತ್ಮಕ ವಿಷಯಗಳನ್ನು ನೀವು ನೋಡ್ಬೋದು. ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಆದೇಶಗಳು, ಇನ್ನಿತರ ಕಾನೂನಾತ್ಮಕ ವಿಷಯಗಳು ಅಲ್ಲಿ ಲಭ್ಯ ಇದೆ. ಹಾಗೆಯೇ ವಿಜಯದುರ್ಗ ಅಪರಾಧ ಚಾನಲ್ ಕೂಡ ಇದೆ. ಇದರಲ್ಲಿ ಮಂತ್ರಗಳ ಬಗ್ಗೆ ಹೇಳಿದ್ದೇನೆ, ಮುದ್ರೆಗಳ ಬಗ್ಗೆ ಹೇಳಿದ್ದೇನೆ, ಪರಿಹಾರಗಳ ಬಗ್ಗೆ ಹೇಳಿದ್ದೇನೆ, ತಂತ್ರ ಮಂತ್ರ ಮಾಡುವಂಥ ತಂತ್ರ ಸಮಸ್ಯೆಯನ್ನು ಮಾಡಿದ್ರೆ ಅದ್ರ ಬಗ್ಗೆ ಪರಿಹಾರದ ಬಗ್ಗೆ ಹೇಳಿದ್ದೇನೆ. ಸರಳ ಮಾಹಿತಿ ವಿಷಯಗಳು ಕೂಡ ಅದರಲ್ಲಿ ಸಾಕಷ್ಟು ಚಿಕ್ಕ ಚಿಕ್ಕ ವಿಡಿಯೋಗಳು, ದೊಡ್ಡ ವಿಡಿಯೋಗಳು ಲಭ್ಯ ಇದೆ, ವೀಕ್ಷಿಸಿ. ಈ ಒಂದು ಮೂರು ಚಾನಲ್ಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ಏನಾಗುತ್ತೆ, ನೋಟಿಫಿಕೇಷನ್ಗಳು ನಿಮಗೆ ತಕ್ಷಣದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಲಭ್ಯ ಆಗುತ್ತೆ. ಅದರಿಂದ ತಕ್ಷಣದಲ್ಲಿ ವಿಡಿಯೋ ಹೊಸ ಹೊಸ ವಿಷಯಗಳನ್ನು ತಿಳಿಲಿಕ್ಕೆ ಅನುಕೂಲ ಆಗುತ್ತೆ. ಲೈವಲ್ಲೂ ಕೂಡ ಜಾಯಿನ್ ಆಗ್ಬೋದು. ವಿಜಯದುರ್ಗ ಅಪರಾಧ ಚಾನಲ್ ಏನಿಲ್ಲ, ಭಾರತದ ಕಾನೂನಲ್ಲಿ ಲೈನ್ ಲೈವ್ ಇರೋದಿಲ್ಲ. sridevi aparajita channel, ಈ ಚಾನಲ್ ಲೈವ್ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.